ಓಂ ಧೂಮ್ ದುರ್ಗಾ ನಮಃ. ಎಲ್ಲರಿಗೂ ನಮಸ್ಕಾರ. ಹೆಲೋ ಮೈ ಟ್ಯಾರೋ ಬೀಸ್, ಹೇಗಿದ್ದೀರಾ ಎಲ್ಲರೂ? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕಲ್ಲಿ ನಿಮ್ಮ ಪಾರ್ಟ್ನರಿನ ಲಾಸ್ಟ್ ನೈಟ್ ಫೀಲಿಂಗ್ಸ್ ಏನಾಗಿತ್ತು, ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡಿದರು. ಆ್ಯಸ್ I can see, ಇಲ್ಲಿ ತುಂಬ ಜನದ ಪಾರ್ಟ್ನರ್ಸ್ ಲೈಕ್ ಎಕ್ಸ್ ಲವರ್ಸ್ ತುಂಬ ನೆನಪಿಸ್ಕೊಂಡಿದ್ದಾರೆ, ನಿಮ್ಮನ್ನ ತುಂಬ ಮಿಸ್ ಮಾಡ್ಕೊಂಡಿದ್ದಾರೆ, ಸ್ವಲ್ಪ ರೊಮ್ಯಾಂಟಿಕ್ ಫೀಲಿಂಗ್ಸ್ ಕೂಡ ಬಂದಿದೆ. ಸೊ ಹಾಗಾಗಿ let's check what is their thoughts, what was their thoughts, feelings regarding you ಅಂತೇಳ್ಬಿಟ್ಟು, ಓಕೆನಾ? ಸೊ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ನೀವು ಯಾವಾಗ ನೋಡಿದ್ರು ಕೂಡ ನಿಮಗೆ ಇದು ರೆಸೊನೇಟ್ ಆಗುತ್ತೆ. ಸೊ ಯಾ, ಅಕಸ್ಮಾತ್ ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ತಮ್ನೇಲಲ್ಲಿ ನನ್ನ ನಂಬರ್ ಕೊಟ್ಟಿದ್ದೀನಿ. ಆ್ಯಸ್ ಯೂಶುವಲ್ ನೀವು ಅದಕ್ಕೆ ನನಗೆ ಕಾಂಟ್ಯಾಕ್ಟ್ ಮಾಡಿ ರೀಡಿಂಗ್ನ ತೊಗೊಳ್ಬೋದು, ಓಕೆನಾ? ಸೊ ನಾವು ಪ್ಲೀಸ್ ಹೇಳಿ, ಈ ಪರ್ಸನ್ನಿನ ಲಾಸ್ಟ್ ನೈಟ್ ಫೀಲಿಂಗ್ಸ್ ಏನಾಗಿತ್ತು, ಅವರ ಎನರ್ಜೀಸ್ ಹೇಗಿತ್ತು, ಏನು ಯೋಚನೆ ಮಾಡಿದ್ರು, everything. Thoughts. Some more, some more, some more. Okay, so bottom of the deck ಅಲ್ಲಿ ಟೂ ಆಫ್ ಪೆಂಟಿಕಲ್ಸ್. ಸೊ ಇಲ್ಲಿ ನಿಮ್ಮ ಬಗ್ಗೆ ತುಂಬಾನೇ ಥಾಟ್ಸ್ಗಳು, ಯೋಚನೆಗಳಂತೂ ಸಿಕ್ಕಾಪಟ್ಟೆ ಬಂದಿದೆ ನಿಮ್ಮ ಬಗ್ಗೆ. ಲೈಕ್ ನೀವೇನು ಮಾಡ್ತಾ ಇದ್ದೀರಾ ಇವಾಗ, ಏನು ಹೇಗಿದ್ದೀರಾ ನಿಮ್ಮ ಲೈಫಲ್ಲಿ, ಏನು ನಡೀತಾ ಇದೆ ನಿಮ್ಮ ಲೈಫಲ್ಲಿ, ನೀವು ನಿಜವಾಗ್ಲೂ ಚೆನ್ನಾಗಿದ್ದೀರಾ. ಇಲ್ಲಿ ತುಂಬ ಜನ ಆಲ್ರೆಡಿ ಸ ತುಂಬ ಸಕ್ಸಸ್ಫುಲ್ ಆಗಿದ್ದೀರಾ, ಇಲ್ಲ ಅಂತಂದರೆ ಮೂವ್ ಆನ್ ಆಗಿದ್ದೀರಾ. ಸೊ ನಿಮ್ಮ ಪರ್ಸನ್ಗೆ ಇವಾಗ ಯಾವ ರೀತಿ ಯೋಚನೆ ಅಂತಂದರೆ, ನೀವು ನಿಜವಾಗ್ಲೂ ಮೂವ್ ಆನ್ ಆಗಿದ್ದೀರಾ, ಇವ್ರನ್ನ ಬಿಟ್ಟು ಹೇಗಿದ್ದೀರಾ, ಏನು ಕತೆ, ನಿಮ್ಮ ಲೈಫಲ್ಲಿ ಇವಾಗ ಏನೇನೆಲ್ಲ ನಡೀತಾ ಇದೆ, ತುಂಬ ರ್ಯಾಪಿಡಾಗಿ ಗ್ರೋತ್ ಆಗ್ತಾ ಇದೆಯಲ್ಲ ಇವ್ರ ಲೈಫಲ್ಲಿ, ಅದು ಹೇಗೆ ಆಗ್ತಾ ಇದೆ, ಎಲ್ಲೂ ಕೂಡ ಇವ್ರು ನನಗೆ ಅಂತಂದರೆ ನೀವು ಈ ಪರ್ಸನ್ ಕಡೆಗೆ ಏನಂತಾರದು ಸ್ವಲ್ಪನೂ ಕೇರ್ ಮಾಡ್ತಾ ಇಲ್ಲ, ಓಕೆನಾ? ಕಂಪ್ಲೀಟಾಗಿ ನಿಮ್ಮ ಲೈಫ್ ಹೇಗೆ ಫೋಕಸ್ ಆಗಿದೆ, ಕಂಪ್ಲೀಟ್ ಫೋಕಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. You moving too fast, ತುಂಬ ಕ್ವಿಕ್ಕಾಗಿ ಫಾಸ್ಟಾಗಿ ಮೂವ್ ಆಗ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ಅವ್ರಿಗೆ ಯೋಚನೆ ಮಾಡ್ತಾ ಇದ್ದಾರೆ, ಇದು ಹೆಂಗೆ ಸಾಧ್ಯ, ನನ್ನ ಜೊತೆ ಇರುವಾಗ ಹಿಂಗಿದ್ರು, ಆದರೆ ಇವಾಗ ಸಡನ್ ಗ್ರೋತ್ ಆಗ್ತಾ ಇದೆ. ಈ ಒಂದು ರಿಲೇಷನ್ಶಿಪ್ ಅಂತ ಬಂದಾಗ ನೀವು ಕೂಡ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಮೇ ಬಿ ತುಂಬ ಜನ ಮೂವ್ ಆನ್ ಆಗಿದ್ದೀರಾ ಆ್ಯಂಡ್ ತುಂಬ ಜನ ಸ್ಟಕ್ ಆಗಿದ್ದೀರಾ. ಸ್ಟಕ್ ಆಗಿದ್ರು ಕೂಡ ನಿಮ್ಮ ಪರ್ಸನ್ಗೆ ತೋರಿಸ್ಕೊಳ್ತಾ ಇಲ್ಲ. ಅಕಸ್ಮಾತ್ ಇಲ್ಲಿ ಯಾರಾದರೂ ನಿಮ್ಮ ಪರ್ಸನ್ಗೆ ಬೆಗ್ ಮಾಡ್ತಾ ಇದ್ರೆ don't do that, don't do that. Because ಈ ಟೈಮಲ್ಲಿ ಏನಾಗ್ತಿದೆ, ನಿಮ್ಮ ಎಕ್ಸ್ ಪಾರ್ಟ್ನರ್ಗೆ ಈ ಥರ ಎಲ್ಲ ಯೋಚನೆಗಳು ಬರ್ತಿರೋದ್ರಿಂದ ನಿಮ್ಮ ಜೊತೆ ಮಾತಾಡಬೇಕು, ಕಮ್ಯುನಿಕೇಟ್ ಮಾಡೋಕೆ ತುಂಬ ಅನಿಸಿದೆ ನೆನ್ನೆ, ಮಾತಾಡಬೇಕು ಮಾತಾಡಬೇಕು, ಮೆಸೇಜ್ ಮಾಡೋಣ, ಕಾಲ್ ಮಾಡೋಣ, ಈ ಥರ ಎಲ್ಲ ಥಾಟ್ಸ್ಗಳು ತುಂಬಾ ಅನಿಸಿದೆ ಅವ್ರಿಗೆ. ಬಟ್ ಸ್ವಲ್ಪ ಡೌಟಲ್ಲಿದ್ದರು, ಮಾಡ್ಲಾ ಬೇಡವಾ ಮಾಡ್ಲಾ ಬೇಡವಾ. ತುಂಬ ಜನ ಮಾಡಿದ್ದಾರೆ ಕೂಡ. ಇಲ್ಲಿ ನೀವು ಬ್ಲಾಕ್ ಮಾಡಿದ್ದೀರಾ ಬ್ಲಾಕ್ ಮಾಡಿದ್ದೀರಾ ಆ್ಯಂಡ್ ತುಂಬ ಜನ ನಿನ್ನೆ ಕಾಲ್ ಮಾಡಿ ನಿನ್ನೆ ರಾತ್ರಿ ಜಗಳ ಕೂಡ ಆಗಿರೋ ಥರ ನನಗೆ ಇಲ್ಲಿ ಕಾಣಿಸ್ತಾ ಇದೆ, ಓಕೆನಾ? ಅಥವಾ ಇಲ್ಲಿ ತುಂಬ ಜನ ಕಾಲ್ ಮಾಡಿ ನಿಮ್ಮ ಪಾರ್ಟ್ನರ್ ಜೊತೆ ಮಾತಾಡಿ ನಿನ್ನೆ ಸ್ವಲ್ಪ ನಿಮ್ಮ ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ಕೂಡ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಈ ಒಂದು ಥಾಟ್ ಅವ್ರಿಗೆ ತುಂಬ ಡಿಸ್ಟರ್ಬ್ ಮಾಡಿದೆ. ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಅವ್ರಿಗೆ, ಕಂಪ್ಲೀಟಾಗಿ ಎದ್ದು ಕೂತ್ಕೊಂಡ್ಬಿಟ್ಟಿದ್ದಾರೆ ಟೆನ್ಷನ್ಗೆ. Because ಅವ್ರಿಗೆ ಏನು ಅನ್ಸಿತ್ತು, ಅವರಿಲ್ಲ ಅಂತಂದರೆ ನಿಮ್ಮ ಜೀವನದಲ್ಲಿ ಏನೂ ಇಲ್ಲ, ನಿಮ್ಮ ಲೈಫ್ ಕಂಪ್ಲೀಟಾಗಿ ಹಾಳಾಗೋಗುತ್ತೆ, ನೀವು ಕಂಪ್ಲೀಟಾಗಿ ಡಿಪ್ರೆಸ್ ಆಗಿ ಹೋಗ್ತೀರಾ, ಅವ್ರು ಮಾತ್ರ ನಿಮ್ಮ ಲೈಫಲ್ಲಿರೋದು, ಅವ್ರು ಮಾತ್ರ ನಿಮ್ಮ ಪ್ರಯಾರಿಟಿ ಅಂತ. ಬಟ್ ಇವಾಗ ಅದು ಅವರ ಒಂದು ಯೋಚನೆಯಲ್ಲಿದೆ, ಅದು ಅವ್ರಿಗೆ ಬ್ಯಾಕ್ ಸ್ಟಾಪ್ ಮಾಡಿದೆ. ಅವ್ರು ಏನು ಅಂದ್ಕೊಂಡಿದ್ರು ಕಂಪ್ಲೀಟಾಗಿ ಅದು ಆಪೋಸಿಟ್ ಆಗಿದೆಯಲ್ಲ. ಸೊ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ, ಅಯ್ಯಯ್ಯೋ ಇದೇನಾಗೋಯ್ತು, ನಾನು ಅಂದ್ಕೊಂಡಿದ್ದೆ ಒಂಥರ, ಆದರೆ ಈ ಪರ್ಸನ್ ಇರೋದೇ ಒಂಥರ ಅನ್ನೋದು ಈ ಪರ್ಸನ್ಗೆ ಇಲ್ಲಿ ಅನಿಸಿದೆ. ಯಾರ್ಯಾರೆಲ್ಲ ಕಾಲ್ ಮಾಡಿದ್ರು ದಯವಿಟ್ಟು ನನಗೆ ಇಲ್ಲಿ ತಿಳಿಸಿ. ನಿಮ್ಮ ಪರ್ಸನ್ ಕಡೆಯಿಂದ ಕಾಲ್ ಮೆಸೇಜಸ್ ಬಂದಿದ್ರೆ ದಯವಿಟ್ಟು ಇನ್ಫಾರ್ಮ್ ಮಾಡಿ, ಅವಾಗ ನನಗೂ ಕೂಡ ಅರ್ಥ ಆಗುತ್ತೆ ಇಲ್ಲಿ ನಿಮ್ಮ ಪರ್ಸನ್ ಕಡೆಯಿಂದ ಕಾಲ್ ಬಂದಿತ್ತು ಅಂದರೆ. ತುಂಬ ಜನ ಇಲ್ಲಿ ಮೆಸೇಜ್ ರಿಸೀವ್ ಮಾಡಿದ್ದೀರಾ, ಮೆಸೇಜಸ್ ಕೂಡ ರಿಸೀವ್ ಮಾಡಿದ್ದೀರಾ, ಅಥವಾ ಸ್ವಲ್ಪ ಲವಿ ಡವಿಯಾಗಿ ಕೂಡ ಇದು ಮಾಡಿದ್ದೀರಾ. ನಿಮ್ಮ ಪರ್ಸನ್ ಲಾಸ್ಟ್ ನೈಟ್ ಯಾರೋ ಇಲ್ಲಿ ಮೀಟ್ ಮಾಡೋದಕ್ಕೆ ಬಂದಿದ್ದಾರೆ, ಯಾರನ್ನ ಮೀಟ್ ಮಾಡಿದ್ರಿ ಯಾರನ್ನ ಮೀಟ್ ಮಾಡಿದ್ರಿ ಇಲ್ಲಿ ಲಾಸ್ಟ್ ನೈಟ್ ನೀವು ನಿಮ್ಮ ಪರ್ಸನ್ ಇಲ್ಲಿ ಯೂನಿಯನ್ ಆಗ್ತಾ ಇರೋದು ಕಾಣಿಸ್ತಾ ಇದೆ, ಯಾರೋ ನಿಮ್ಮ ಕಡೆಗೆ ಬಂದಿದ್ದಾರೆ. That means ನಿಮ್ಮ ಪರ್ಸನ್ ನಿಮ್ಮ ಕಡೆಗೆ ಬಂದಿದ್ದಾರೆ. ತುಂಬ ಜನ ಎಮೋಷ್ನಲ್ ಕೂಡ ಆಗಿದ್ದೀರಾ. ಆ್ಯಂಡ್ ಇಲ್ಲಿ ಇಲ್ಲಿ ಯಾರ್ಯಾರೆಲ್ಲ ಫೀಮೇಲ್ ನೋಡ್ತಾ ಇದ್ದೀರಾ, ಯಾರ್ಯಾರೆಲ್ಲ ಲೈಕ್ ಡಿವೈನ್ ಫೆಮಿನೈನ್ಸ್ ನೋಡ್ತಾ ಇದ್ದೀರಲ್ಲ, ನಿಮಗೆ ನಿಮ್ಮ ಪರ್ಸನ್ ಮೇಲೆ ಸ್ವಲ್ಪ ಲಾಸ್ಟ್ ನೈಟ್ ಲವ್ ಜಾಸ್ತಿ ಆಗಿತ್ತು ಅನ್ಸುತ್ತೆ. ತುಂಬ ಮಿಸ್ ಮಾಡ್ಕೊಂಡಿದ್ದೀರಾ, ತುಂಬ ಜನ ಅತ್ತಿದ್ದೀರಾ. ಇಲ್ಲಿ ನೀವು ನೀವು ನೆನ್ಸ್ಕೊಂಡು ಅತ್ತಿದ್ದೀರಾ, ಅಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ನೆನ್ಸ್ಕೊಂಡು ಟೆನ್ಷನ್ ಆಗಿದ್ದಾರೆ. ಇಲ್ಲಿ ತುಂಬ ಜನ ಮಿರರಿಂಗ್ ಕೂಡ ಮಾಡ್ತಾ ಇದ್ದೀರಾ. ನಿಮಗೇನಿಲ್ಲ ಅಳು ಬರ್ತಿದೆ, ಅಲ್ಲಿ ನಿಮ್ಮ ಪರ್ಸನ್ಗೆ ಇಲ್ಲಿ ಟೆನ್ಷನ್ ಸ್ಟಾರ್ಟ್ ಆಗ್ತಾ ಇದೆ. ಅವ್ರಿಗೆ ಅಳು ಬರ್ತಾ ಇಲ್ಲ, ಟೆನ್ಷನ್ ಸ್ಟಾರ್ಟ್ ಆಗ್ತಾ ಇದೆ. ತುಂಬ ಒಂಥರ ಇಂಪಲ್ಸಿವ್ ಥಾಟ್ಸ್ ನಿಮ್ಮ ಬಗ್ಗೆ. ಓಕೆ, ನೀವೇನಾರೋ ಮೂವ್ ಆನ್ ಆಗ್ಬಿಟ್ರ, ಬೇರೆಯವ್ರ ಜೊತೆ ಹೇಗಿದ್ದೀರಾ, ಏನು ಕತೆ, ನಿಮ್ಮ ಲೈಫಲ್ಲಿ ಬೇರೆ ಪಾರ್ಟ್ನರ್ ಯಾರು ಇದ್ದಾರಾ ಅನ್ನೋದು ಒಂದು ಅಂತಂದರೆ ಜಲಸ್ ಫೀಲಿಂಗ್ಸ್ ನನಗಿಲ್ಲಿ ತುಂಬ ಕಾಣಿಸ್ತದೆ. They are really jealous. Like ನಿಮ್ಮ ಲೈಫಲ್ಲಿ ಅವ್ರು ಸಕ್ಸಸ್ ನೋಡಿ ಅವ್ರು ಖುಷಿ ಪಡ್ತಾ ಇಲ್ಲ. ಸೊ ತುಂಬ ಜನಕ್ಕಿಲ್ಲಿ ನಿನ್ನೆ ನೈಟ್ ಜಲಸ್ ಫೀಲ್ ಆಗಿದೆ ರಿಗಾರ್ಡಿಂಗ್ you, ಓಕೆನಾ? ನೀವು ರಿಲೇಷನ್ಶಿಪ್ಪಲ್ಲಿ ಮೂವ್ ಆಗೋದು ಅವ್ರಿಗೆ ಇಷ್ಟ ಇಲ್ಲ. ಅವ್ರು ಮಾತ್ರ ಯಾರ ಜೊತೆ ಬೇಕಾದ್ರೂ ಖುಷಿಯಾಗಿರ್ಬೋದು, ನೀವು ಮಾತ್ರ ಇಲ್ಲಿ ಯಾರ ಜೊತೆನೂ ಕೂಡ ಖುಷಿಯಾಗಿರೋ ಥರ ಇಲ್ಲ. ಸೊ ಹಾಗಾಗಿ ಬೇಡ, ವಾಪಸ್ ಹೋಗೋಣ, ಮತ್ತೆ ಡಿಸ್ಟರ್ಬ್ ಮಾಡೋಣ, ಇವ್ರು ನೆಮ್ಮದಿಯಾಗಿರಬಾರ್ದು, ಈ ಥರ ಎಲ್ಲ ಸ್ವಲ್ಪ ನಿನ್ನೆ ಯೋಚನೆಗಳು ಬಂದಿದೆ. ಬಟ್ ಫೀಲಿಂಗ್ಸ್ ಅಂತ ಬಂದಾಗ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಂಡಿದ್ದಾರೆ. ತುಂಬ ಸೀರಿಯಸ್ ಆಗಿ ಮಿಸ್ ಅಂತ ಕಾಣಿಸ್ತಾ ಇಲ್ಲ.
ಇದು ಏನಕ್ಕೆ ಮಿಸ್ ಮಾಡ್ಕೊಂಡಿದ್ದಾರೆ ಅಂತಂದರೆ, ಇಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮ ಬಗ್ಗೆ ವಿಷಯ ಇವ್ರಿಗೆ ತಲುಪಿದೆ, that you are doing well in your life, like ನಿಮ್ಮ ಲೈಫಲ್ಲಿ ತುಂಬ ಸಕ್ಸಸ್ಫುಲ್ ಸಿಕ್ಕಿದೆ ಅನ್ನೋದು. ಸೊ ಹಾಗಾಗಿ ಓಕೆ, you ಈ ಪರ್ಸನ್ ಲೈಫಲ್ಲಿ ಏನೋ ಒಂದು ಒಳ್ಳೇದಾಗ್ತಾ ಇದೆ, ಇಲ್ಲ ಈ ಪರ್ಸನ್ ಬೇರೆ ಯಾರ ಜೊತೆನೋ ಇದ್ದಾರೆ, ಇವ್ರು ನನಗೆ ಮಾತ್ರ ಇದು ನನ್ನ ಸ್ವತ್ತು ಅನ್ನೋ ಒಂದು ಜಲಸ್ ಇದೆಯಲ್ಲ, ಸೊ ಅದು ಇಲ್ಲಿ ನನಗೆ ಜಾಸ್ತಿ ಕಾಣಿಸ್ತದೆ. ಸೊ ಯೂನಿವರ್ಸ್ ಏನಾದ್ರು ಆ್ಯಕ್ಷನ್ ತಗೊಳ್ಬೇಕು ಅಂದ್ಕೊಂಡ್ರಾ ರಿಗಾರ್ಡಿಂಗ್ this situation? ಏನಾದ್ರು ಆ್ಯಕ್ಷನ್ ತಗೊಳ್ಬೇಕು ಅಂದ್ಕೊಂಡ್ರಾ? ಯಾವ ರೀತಿ ಆ್ಯಕ್ಷನ್ ಅಂತಂದರೆ ಗೈಸ್, ಲಿಟ್ರಲಿ ಒಳ್ಳೆ ಈ ಮಕ್ಳು ಮಕ್ಳು ಆಡ್ತಾರಲ್ಲ ಹಂಗಾಯ್ತಿದು. ಈ ಪರ್ಸನ್ ಏನು ಅನ್ಕೊಂಡಿದ್ದಾರೆ ಗೊತ್ತಾ? ನಿಮ್ಮ ಲೈಫ್ ಏನು ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ ಅಲ್ಲ, ಅಥವಾ ನಿಮ್ಮ ಒಂದು ಲೈಫಲ್ಲಿ ನಿಮ್ಮ ಅಕಸ್ಮಾತ್ ಇದು ಎಕ್ಸ್ ಪಾರ್ಟ್ನರ್ ಏನಾದ್ರು ಆಗಿದ್ರೆ ನಿಮ್ಮ ಲೈಫಲ್ಲಿ ಇವಾಗ ಆಲ್ರೆಡಿ ಯಾರೊಬ್ರು ಪ್ರೆಸೆಂಟ್ ಇದ್ದಾರೆ, ಇಲ್ಲ ಯಾರೊಬ್ರು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಅವರಿಗೆ ನಿಮ್ಮ ಬಗ್ಗೆ ಇಲ್ಲಿದ್ದೇ ಹೇಳಬೇಕು, ಇನ್ನೊಬ್ರ ಹತ್ರ ನಿಮ್ಮ ಬಗ್ಗೆ ನೆಗೆಟಿವ್ ಟಾಕ್ಸ್ ಮಾಡಬೇಕು ಅಂತ ಇಲ್ಲಿ ಇವರು ಅಂದ್ಕೊಂಡಿದ್ದಾರೆ. ಓಕೆನಾ? ಇವಾಗ ನಿಮಗೆ ಆಫೀಸಲ್ಲಿ ನೀವೇನಾದ್ರು ಆಫೀಸ್ ವರ್ಕ್ ಮಾಡ್ತಾ ಇದ್ರೆ ನಿಮ್ಮ ಆಫೀಸಲ್ಲಿ ಸ್ವಲ್ಪ ನಿಮಗೆ ಬ್ಯಾಡ್ ನೇಮ್ ತರುವಂಥದ್ದು, ಇಲ್ಲ ನೀವು ಕಾಲೇಜಲ್ಲಿದ್ದರೆ ಕಾಲೇಜಲ್ಲಿ ನಿಮಗೆ ಬ್ಯಾಡ್ ನೇಮ್ ತರುವಂಥದ್ದು, ಇಲ್ಲ ನೀವು ಒಂದು ತುಂಬ ಎಲ್ಡರ್ಲಿ ಪರ್ಸನ್ ಆಗಿದ್ದರೆ ನಿಮ್ಮ ಬಗ್ಗೆ ಒಂದು ನೆಗೆಟಿವ್ ಆಗಿ ಒಪಿನಿಯನ್ ಕ್ರಿಯೇಟ್ ಮಾಡಬೇಕು ಎಲ್ಲರ ಹತ್ರ. ಇಲ್ಲಿ ಈವನ್ ನಿಮ್ಮ ಫ್ರೆಂಡ್ ಅವರ ಒಂದು ಫ್ರೆಂಡ್ ಯಾರೋ ಒಂದು ಮ್ಯೂಚುವಲ್ ಪರ್ಸನ್ ಇದ್ದಾರೆ, ಓಕೆನಾ? ಸೊ ಆ ಮ್ಯೂಚುವಲ್ ಪರ್ಸನ್ ಹತ್ರ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಬೇಕು, ನಿಮ್ಮನ್ನ ಎಲ್ಲರಿಂದ ದೂರ ಮಾಡಬೇಕು. Because ಎಲ್ಲರ ಸಪೋರ್ಟಿಂದ ನೀವು ತುಂಬ ಮುಂದೆ ಹೋಗ್ತಾ ಇದ್ದೀರಾ, ತುಂಬ ಸಕ್ಸಸ್ಫುಲ್ ಆಗ್ತಾ ಇದ್ದೀರಾ. There are group of people, ನಿಮ್ಮ ಹಿಂದೆ ಸ್ವಲ್ಪ ಜನ ಇದ್ದಾರೆ, ನಿಮ್ಮನ್ನ ನಂಬ್ಕೊಂಡು ಸ್ವಲ್ಪ ಜನ ಇದ್ದಾರೆ. It's all about in a circle. ಇನ್ ಒಂದು ಸರ್ಕಲಲ್ಲಿ ಎಷ್ಟು ಜನ ಇರಬೇಕು, ನಿಮ್ಮ ನಿಮ್ಮ ಲೈಫಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನನೂ ನಿಮ್ಮಿಂದ ದೂರ ಮಾಡಬೇಕು. ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡಿ ಎಲ್ಲರಿಗೂ ಹೇಳ್ಕೊಟ್ಟು ಎಲ್ಲರಿಂದ ದೂರ ಮಾಡಬೇಕು. ನೀವು ಒಂಟಿ ಆಗಬೇಕು, ನಿಮಗೆ ಯಾರಿಂದನೂ ಪ್ರೀತಿ ಸಿಗಬಾರ್ದು, ನಿಮಗೆ ಯಾರಿಂದನೂ ಸಪೋರ್ಟ್ ಸಿಗಬಾರ್ದು, ಈ ಥರ ಎಲ್ಲ ಸ್ಕೀಮಿಂಗ್ ನಡೆದಿದೆ, ಓಕೆನಾ? ಬಟ್ ಆ್ಯಕ್ಚುಲಿ ಅವರು ಸಕ್ಸಸ್ಫುಲ್ ಆಗಲ್ಲ, because this is really immature thoughts ಅಲ್ಲ. ಇದು ನಿಜವಾಗ್ಲೂ ಇದೇನು ಒಳ್ಳೆ ಮಕ್ಳು ಮಕ್ಳ ಥರ ಆಡ್ತಾರಪ್ಪ ಜನಗಳು, ಥೂ. ಸೊ ಇದೆಲ್ಲ ಅಂದ್ಕೊಂಡಿದ್ದಾರೆ, ನೀವು ಒಬ್ಬರೇ ಆಗಬೇಕು, ನಿಮ್ಗೆ ನಿಮ್ಮ ಜೊತೆ ಯಾರು ಇರಬಾರ್ದು, ನಿಮಗೂ ಒಂಟಿತನದಲ್ಲಿ ನೀವು ವಾಪಸ್ ನಿಮ್ಮ ಪರ್ಸನ್ ಕಡೆಗೆ ಮತ್ತೆ ವಾಪಸ್ ಬರಬೇಕು. ಅಕಸ್ಮಾತ್ ನೀವೇನಾದ್ರು ಇಲ್ಲಿ ಬೆಗ್ ಮಾಡ್ತಾ ಇದ್ರೆ ನಿಮ್ಮ ಪರ್ಸನ್ಗೆ ನೋಡಿ, ಇದು ಯಾವ ಥಾಟ್ಸು ನಿಮಗಲ್ಲ. ನೀವು ಗೋಗರಿತಾ ಇದ್ರೆ ವಾಪಸ್ ಬಾ ವಾಪಸ್ ಬಾ ಅದಂಗೆ ನಿನ್ನ ಬಿಟ್ಟಿರೋಕ್ಕಾಗ್ತಿಲ್ಲ ಅಂತ ನೀವೇನಾದ್ರು ಬೆಗ್ ಮಾಡ್ತಾ ಇದ್ರೆ ಈ ರೀಡಿಂಗ್ ನಿಮಗಲ್ಲ. ಇದು ಯಾರಿಗೆಲ್ಲ ಈ ರೀಡಿಂಗ್ ಅಂತ ಅಂದರೆ, ಯಾರೆಲ್ಲ ಮೂವ್ ಆನ್ ಆಗಿದ್ದೀರಾ, ನಿಮ್ಮ ಪರ್ಸನ್ ನಿಮ್ಮ ಎಕ್ಸ್ನ ಬಿಟ್ಟು ಮೂವ್ ಆನ್ ಆಗಿದ್ದೀರಾ ಅವ್ರಿಗೆ ಈ ರೀಡಿಂಗ್, ಓಕೆನಾ? ಅಥವಾ ನಿಮ್ಮ ಪರ್ಸನ್ ಬಗ್ಗೆ ಒಂದು ಬೌಂಡ್ರಿ ಸೆಟ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ಈ ರೀಡಿಂಗ್, ಓಕೆನಾ? ಸೊ ಈ ಒಂದು ಥಾಟ್ಸ್ ಇವ್ರಿಗೆ ಸಕ್ಸಸ್ಫುಲ್ ಆಗುತ್ತಾ? ಈ ಒಂದು ಥಾಟ್ಸ್ ಇವ್ರಿಗೆ ಸಕ್ಸಸ್ ಕೊಡುತ್ತಾ?
ಯಾವುದೇ ಕಾರಣಕ್ಕೂ ಕೊಡಲ್ಲ. ಈ ಥಾಟ್ಸ್ ಇವ್ರಿಗೆ, ಇವ್ರೇನು ಯೋಚನೆ ಮಾಡ್ತಾ ಇದಾರಲ್ಲ, ಎಲ್ಲರಿಂದ ದೂರ ಮಾಡಬೇಕು, ನಿಮ್ಮ ಒಂದು ಸಕ್ಸಸ್ನ ಮತ್ತೆ ವಾಪಸ್ ಕಿತ್ಕೊಬೇಕು, ನೀವು ಸಕ್ಸಸ್ಫುಲ್ ಆಗಬಾರ್ದು, ನೀವು ಒಂಟಿ ಆಗಬೇಕು ಅಂತ, ಇದು ಯಾವುದೇ ಕಾರಣಕ್ಕೂ ಇದು ಸಕ್ಸಸ್ಫುಲ್ ಆಗಲ್ಲ. ಇದು ಇವ್ರಿಗೆ ವಾಪಸ್ ಉಲ್ಟ ಹೊಡೆಯುತ್ತೆ, ಇವ್ರಿಗೆ ವಾಪಸ್ ಹಿಂಸೆ ಕೊಡುತ್ತೆ. Because ಇಲ್ಲಿ ಇವ್ರು ನಿಮ್ಮನ್ನ ಎಲ್ಲರಿಂದ ದೂರ ಮಾಡಬೇಕು ಅಂತಿದ್ದಾರೆ, ಬಟ್ ಎಲ್ಲರಿಂದ ಎಲ್ಲರೂ ಇವರಿಂದ ದೂರ ಹೋಗ್ತಾರೆ. ಇವರ ಮೇಲೆ ಭಿನ್ನಾಭಿಪ್ರಾಯಗಳು ಸ್ಟಾರ್ಟ್ ಆಗುತ್ತೆ, ಇವರ ಬಗ್ಗೆ ಒಂದು ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಎಲ್ಲ ಆಗುತ್ತೆ, ಓಕೆನಾ? ಸೊ ಲಾಸ್ಟ್ ನೈಟ್ ಥಾಟ್ಸ್ ಇದ್ದಿತ್ತು. ನಿಮ್ಮ ಪರ್ಸನ್ ಏನು ಹೇಳಬೇಕು ಅಂತ ಬಯಸ್ತಾ ಇದ್ರು? So let's check their message guys. ಇದು ತುಂಬ ಒಂದು ಕ್ವಿಕ್ ರೀಡಿಂಗ್ ಆಗಿತ್ತು, ಒಂದು ಕ್ವಿಕ್ ಅಪ್ಡೇಟ್ ಆಗಿತ್ತು ಇದು, ಓಕೆನಾ? ನಾನು ತುಂಬ ಎಲಾಬ್ರೇಟ್ ಮಾಡೋದಕ್ಕೆ ಇಷ್ಟಪಡ್ತಾ ಇಲ್ಲ, because ಇದು ಲಾಸ್ಟ್ ನೈಟ್ ಎನರ್ಜೀಸ್. ಅರ್ಥ ಆಗಿದೆ ಅಂದ್ಕೊಳ್ತೀನಿ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ. ಇಷ್ಟ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? At least my person is getting their karma ಅಂತನಾದ್ರು message comment ಹಾಕಿ, ನನ್ನ ಪರ್ಸನ್ಗೆ ಅವರ ಒಂದು ಕರ್ಮ ಅವ್ರಿಗೆ ಸಿಗ್ತಾ ಇದೆ ಅಂತ. ಸೊ ಅವ್ರು ಲಾಸ್ಟ್ ನೈಟ್ ಏನು ಹೇಳೋದಕ್ಕೆ ಬಯಸ್ತಾ ಇದ್ರು, ಅವರ ಲವ್ ಮೆಸೇಜಸ್ ಏನು? ಪ್ರತಿ ಹಾರ್ಟ್ ಬೀಟ್ ನಿನ್ನ ಹೆಸರನ್ನು ನುಡಿಯುತ್ತೆ. ಸುಳ್ಳು, ಇದು ಸುಳ್ಳು, ಇದು ಸುಳ್ಳು. ನೋಡಿ, ನಿಮಗೆ ಬರೀ ಯಾಮಾರ್ಸಕ್ ನೋಡ್ತಾ ಇದ್ದಾರೆ, ಓಕೆನಾ? ಈ ಥರ ಎಲ್ಲ ಹೇಳಿ ನಿಮಗೆ ಯಾಮಾರ್ಸಕ್ ನೋಡ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್. ನೀನು ಟೆಕ್ಸ್ಟ್ ಮಾಡಿದರೆ ಹಾರ್ಟ್ ಬೀಟ್ ಸ್ಕಿಪ್ ಆಗುತ್ತೆ. ತುಂಬ ಫ್ಲರ್ಟ್ ಮಾಡ್ತಾ ಇದ್ದಾರೆ, ಹಾರ್ಟ್ ಬೀಟ್ ಬಗ್ಗೆ ಜಾಸ್ತಿ ಹೇಳ್ತಾ ಇದ್ದಾರೆ. Okay, what's the last message for you? ಇವರೊಂದು last message ಏನು? ಎರಡು ಮೆಸೇಜ್ ಬಂದಿದೆ, ಓಕೆನಾ? ನಿನ್ನೊಂದಿಗೆ ಕಳೆದ ಕ್ಷಣಗಳು ನೆನಪಿನಲ್ಲಿ ಸದಾ ಉಳಿಯುತ್ತವೆ, ನೀನು ನನ್ನ ಪ್ರೀತಿಯ ಮುಗ್ಧತೆ. ಓಕೆ, ಸೊ ಇದಾಗಿತ್ತು. At the bottom of the deck I miss you ಇದೆ. ಇವೆಲ್ಲ ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾರೆ, ನಂಬಕ್ಕೆ ಹೋಗಬೇಡಿ. ಬಟ್ ಯಾ, ನಿಮ್ಮ ಬಗ್ಗೆ ನಿನ್ನೆ ತುಂಬಾ ಒಂದು ಜಲಸ್, ಒಂದು ಇಂಪಲ್ಸಿವ್ ಥಾಟ್ಸ್ ನಿಮ್ಮ ಬಗ್ಗೆ ಬಂದಿದೆ. ಇದಾಗಿತ್ತು ನಿಮ್ಮ ಒಂದು ಲಾಸ್ಟ್ ನೈಟ್ ಫೀಲಿಂಗ್ಸ್ ನಿಮ್ಮ ಪಾರ್ಟ್ನರ್ದು. That's it. Thank you so much. Have a great day. Bye bye.